ಈಗ ಅಡಿಕೆ ಮರದಲ್ಲಿ ನಾರ್ಮಲ್ ಏನೇನೆಲ್ಲ ಡಿಸೀಸ್ ಬರುತ್ತೆ ಸರ್?
ಓ, ಬಹಳ ಕಾಯಿಲೆ ಇದೆ ಸರ್. ಮುಂಚೆ ಇದ್ದಿದ್ದು ಒಂದೇ ಕಾಯಿಲೆ, ಅದೇನು ಅಂದ್ರೆ ಅದಕ್ಕೇನೋ ಹೆಸರು ಬರುತ್ತೆ, ಒಂದು ಒಂದು ಫಂಗಸ್ ಅದು.
ಏನೇನು ಕಾಯಿಲೆ ಇದೆ? ಹ್ಮ್ ಹ್ಮ್ ಈ ಅಂಡೊಡ್ಕ ಅಂತಾರೆ ಆಮೇಲೆ.
ಅದ ಅದೆಲ್ಲ ಅದೆಲ್ಲ ಅದು ಬೇರೆ.
ಹ್ಮ್ ಹ್ಮ್
ಆ ಕೊಳೆ ರೋಗ ಮಾತ್ರ ಇತ್ತು ಮುಂಚೆ. ಈಗ ಸೊರಗು ರೋಗ, ಕೊಳೆ ರೋಗ, ಆಮೇಲೆ ಎಲೆ ಚುಕ್ಕಿ ರೋಗ.
ಹ್ಮ್ ಹ್ಮ್
ಎಲೆ ಚುಕ್ಕಿ ರೋಗದಲ್ಲಿ ಎರಡು ತರದ ರೋಗ.
ಹ್ಮ್
ಈ ಅಂಡು ಒಡಕ ಅಂತೀವಲ್ಲ, ಅದು ಬೋರಾನು ಗೀರಾನು ಏನೋ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಎಡೆಮುರಿ ರೋಗ ಅಂದ್ರೆ ಹೆಂಗೆ?
ಹೆಡೆಮುರಿ ರೋಗ ಅಂತ ಬರುತ್ತೆ. ಸುಳಿ ಅಡಿಕೆ ಮರನೇ ಹಿಂಗ್ ಸುಳ್ಳಾಗಿ ಹೋಗ್ಬಿಡುತ್ತೆ, ಹಿಂಗ್ ಮುರುಟಿಕೊಂಡು ಹಿಡಿ ಈ ತರ.
ಓಕೆ, ಇಡಿ ಮುಡಿ ಇಡಿ ಮುಡಿಗೆ ರೋಗ ಅಂತಾರೆ.
ಹಾ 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 ಹೆಡೆ ಮುಂಡಿಗೆ ರೋಗ.
ಹ್ಮ್ ಎಡೆ ಮುಡಿಗೆ ಅಂತಾರೆ ಈ ಕಡೆ, ಇಡೀ ಮುಂಡಿಗೆ ಅಂತ ನಂಗೆ.
ಹಾ ಹಾ ಎರಡು ಒಂದೇ, ಎರಡು ಒಂದೇ.
ಹಾ, ಎಡೆ ಮುಂಡಿಗೆ, ಎಡೆ ಮುಂಡಿಗೆ. ಹಾ
ಅದು ಅದ್ ಯಾಕೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ನಾನು ಯಾವ್ದೋ ಸೈಂಟಿಸ್ಟ್ ಹತ್ರ ಕೇಳಿದಾಗ ಒಂದ್ ಕೆಜಿ ತುತ್ತದ ನೀರು ಸುರೀರಿ ಅಂದ್ರು.
ಹ್ಮ್
ನಾವು ಹಾಕ್ತಾ ಇರೋ ಕಾಪರ್ ಸಹ ಜಾಸ್ತಿ ತೋಟಕ್ಕೆ ಔಷಧಿ ಹೊಡಿತೀವಲ್ಲ ಐದು ಸಲ, ಅದಕ್ಕೆ ನಾನು ಹಾಕ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಮೈಕ್ರೋ ನ್ಯೂಟ್ರಿಯೆಂಟ್ ಅನ್ನೋ ಕಲ್ಪನೆ ಇರ್ಲಿಲ್ಲ ರೈತರಿಗೆ, ಈಗ ಬಂದಿದೆ, ಹೊಸದಾಗಿ ಬಂದಿದೆ.
ಹ್ಮ್ ಹದಿನಾರು ಪೋಷಕಾಂಶಗಳು. ಹ್ಮ್ ಎನ್ ಪಿ ಕೆ ಆಮೇಲೆ.
ಮಾತ್ರ ಹಾಕೋರು ಅಂದ್ರೆ ನಮ್ ಗೊಬ್ಬರದಲ್ಲಿ ಇತ್ತದು ಮುಂಚೆ, ಈ ಗೊಬ್ಬರನೇ ಇಲ್ಲ.
ಹ್ಮ್ ಮುಂಚೆ ಇಲ್ಲ, ಸಗಣಿ ಗೊಬ್ಬರದಲ್ಲಿ ಇದ್ದಾಗ ಅವಾಗ ಕುರಿ ಗೊಬ್ಬರ, ಮೇಕೆ ಗೊಬ್ಬರದಲ್ಲೆಲ್ಲ ಇರುತ್ತೆ, ಅದೆಲ್ಲ ಬರ್ತದ ಜಾಸ್ತಿ.
ಅದ ಇರುತ್ತ ನೈಟ್ರೋಜನ್ ಜಾಸ್ತಿ. ನೀವು ಮೈಕೆ ಮೇಕೆ ಗೊಬ್ಬರ, ಕೋಳಿ ಗೊಬ್ಬರ ಎಲ್ಲದರಲ್ಲೂ ನೈಟ್ರೋಜನ್ ಜಾಸ್ತಿ.
ಹ್ಮ್ ಜಾಸ್ತಿ ಇರುತ್ತೆ.
ಹಾ.
ಓಕೆ, ಒಂದು ಅಕ್ಷಯ ಸಮೃದ್ಧಿಯವರು ಸಾರು ಹಾಕ್ತಾರೆ, ಅದ್ರ ಜೊತೆಗೆ ಇನ್ನೂ ಒಂದು ಹಲವಾರು ಗೊಬ್ಬರಗಳು ಹಾಕ್ತಾ ಹೋಗ್ತಾರೆ. ಕೆ ಮಾತಾಡ್ತಾ ಹೋಗೋಣ ಬನ್ನಿ.